ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಇತರೆ ಯಾವುದೇ ಮಾಹಿತಿಯನ್ನು ಕೊಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಮಾಹಿತಿಯನ್ನು ತಿಳ್ಕೋಬಹುದು. ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೆಟ್ ಎಕ್ಸಾಮ್ ನಡೀತು. ಸ್ನಾತಕೋತ್ತರ ಪದವಿ ಪಿ ಜಿ ಓದ್ಕೊಂಡು ನೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಂಡ್ರೆ ಪದವಿ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡಲಿಕ್ಕೆ ಅರ್ಹತೆ ಮತ್ತು ಪಿ ಎಚ್ ಡಿಯನ್ನು ಮಾಡಲಿಕ್ಕೆ ಹಾಗೆ ಬೇರೆ ಬೇರೆ ಅನುಕೂಲಗಳಿದೆ. ಎಲ್ಲ ಸಬ್ಜೆಕ್ಟಲ್ಲೂ ನಡೆದಿದೆ. ಎಕ್ಸಾಮ್ ನಡೀತು, ಇದಕ್ಕೆ ಕೀ ಆನ್ಸರ್ ಬಿಟ್ಟಿಲ್ಲ. ಎಕ್ಸಾಮ್ನ ರದ್ದು ಮಾಡಿದ್ದಾರೆ, ಮತ್ತೆ ರೀ ಎಕ್ಸಾಮ್ ನಡೆಯುತ್ತೆ. ಹಾಗಾಗಿ ಇದಕ್ಕೆ ಕೀ ಆನ್ಸರ್ಗಳನ್ನ ಬಿಡಲ್ಲ. ಆ ಪ್ರಶ್ನೆ ಪತ್ರಿಕೆಯನ್ನ, ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ಇವತ್ತಿಂದ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಎಫ್ ಡಿ ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯನ್ನ ಸದ್ಯಕ್ಕೆ ನಿಲ್ಲಿಸ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೂರ ಅರವತ್ತೆಂಟು ಪ್ರಶ್ನೆ ಪತ್ರಿಕೆ ಸಂಕೇತ. ನಿಮಗೆ ಈ ಪ್ರಶ್ನೆ ಪತ್ರಿಕೆ ಬೇಕಾಗುತ್ತಾ ಅಂದ್ರೆ, ಸಾಮಾನ್ಯ ಕನ್ನಡಕ್ಕೆ ನೆಟ್ ಎಕ್ಸಾಮಲ್ಲಿ ಬಂದಿರತಕ್ಕಂಥ ಎಲ್ಲಾ ಪ್ರಶ್ನೆಗಳು ಬೇಕಾಗಲ್ಲ, ಕೆಲವೊಂದು ಪ್ರಶ್ನೆಗಳು ಬೇಕಾಗ್ತವೆ. ಮತ್ತೆ ಕೆಲವೊಂದು ಕೃತಿಗಳ ಹೆಸರು ಬೇಕಾಗುತ್ತೆ, ಆದ್ರೆ ಇಲ್ಲಿ ಕಾಲಾನುಕ್ರಮದಲ್ಲಿ ಕೊಟ್ಟಿರ್ತಾರೆ. ಅದನ್ನ ನಾನೆಲ್ಲ ವಿಶ್ಲೇಷಣೆ ಮಾಡ್ಕೊಡ್ತೀನಿ, ನೀವು ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ತೆ. ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇರೋರು ಪ್ರತಿನಿತ್ಯ ಇನ್ನೊಂದು ಕೆಲಸವನ್ನ ಮಾಡಬಹುದು. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ಬೇಕಾದ್ರೆ ಕರೆಂಟ್ ಅಫೇರ್ಸ್, ಪ್ರಚಲಿತ ಉದ್ಯಮ ವಿದ್ಯಮಾನಕ್ಕೆ ದಿನಪತ್ರಿಕೆಗಳನ್ನ ಓದ್ತೀರಾ. ಆ ದಿನಪತ್ರಿಕೆಗಳನ್ನ ಓದ್ಬೇಕಾದ್ರೆ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಬೇಕಾದಂತ ವಿಚಾರಗಳನ್ನ ಒಂದು ಪ್ರತ್ಯೇಕವಾದಂತ ನೋಟ್ಬುಕ್ ಇಟ್ಕೊಂಡು ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕಡ್ ಸಾಮಾನ್ಯ ಕನ್ನಡ ಕನ್ನಡಕ್ಕೆ ರೆಡಿ ಆದ್ರೆ ಸಾಕು, ಕಡ್ಡಾಯ ಕನ್ನಡಕ್ಕೆ ಏನು ಪ್ರತ್ಯೇಕವಾಗಿ ರೆಡಿ ಆಗುವಂತ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಇವತ್ತು ನ್ಯೂಸ್ ಪೇಪರ್ನ ಓದ್ತಾ ಇದ್ದೆ. ಈ ಥರದ ವಿಚಾರಗಳನ್ನ ನೀವು ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ. ಎಂಬತ್ತ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಥವಾ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುತ್ತೆ, ಈ ಮಾಹಿತಿ ಇದೆ. ಇದು ನಿಮಗೆ ಕರೆಂಟ್ ಅಫೇರ್ಸ್ ಆದರೂ ಜಿ ಕೆಗೂ ಬೇಕಾಗುತ್ತೆ. ಮತ್ತೆ ಅಲ್ಲಿ ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಂಡ್ಯದಲ್ಲಿ ಒಂದು ಸಮ್ಮೇಳನ ನಡೆಯುತ್ತೆ, ಅದು ನಲವತ್ತೆಂಟನೇದು. ನಲವತ್ತೆಂಟನೇದು ಯಾಕೆ ಮುಖ್ಯ ಅಂತ ಹೇಳಿದ್ರೆ ಇದರ ಅಧ್ಯಕ್ಷರು ಜಯದೇವಿ ತಾಯಿ ಲಿಗಾಡೆ ಅವರಾಗಿರ್ತಾರೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮಹಿಳಾ ಅಧ್ಯಕ್ಷೆ ಆಗಿದ್ದು ಇವರೇ ಮೊದಲು, ಪ್ರಥಮ ಮೊದಲ ಮಹಿಳಾ ಅಧ್ಯಕ್ಷೆ. ಮೊದಲ ಅಧ್ಯಕ್ಷೆ ಅಂದ್ರೆ ಸಾಕು, ಮಹಿಳಾ ಅನ್ನೋದೇನು ಬೇಕಾಗಲ್ಲ ನಿಮಗೆ, ಸಾಮಾನ್ಯ ಕನ್ನಡದಲ್ಲಿ ಗೊತ್ತಿರಲಿ ಈ ತರದವು. ಮತ್ತೆ ಅಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇನ್ನೊಂದು ಸಾರಿ ನಡೆಯುತ್ತೆ ಅರವತ್ಮೂರನೇದು. ಇದಕ್ಕೆ ಚದುರಂಗ ಅವರು ಅಧ್ಯಕ್ಷರಾಗಿರ್ತಾರೆ. ಚದುರಂಗ ಅನ್ನೋದು ಕಾವ್ಯನಾಮ, ಅವರ ಪೂರ್ಣ ಹೆಸರು ಸುಬ್ರಹ್ಮಣ್ಯ ರಾಜ ಅರಸ್. ಈ ಥರದವೆಲ್ಲ ನೀವು ನೋಟ್ ಮಾಡ್ಕೋಬಹುದು. ಮತ್ತೆ ಅದೇ ರೀತಿ ಪೇಪರ್ ಓದಬೇಕಾದ್ರೆ ಇನ್ನೊಂದು ವಿಚಾರ ಇತ್ತು ಅಲ್ಲಿ, ಕರ್ನಾಟಕ ಸಂಘ. ಕರ್ನಾಟಕ ಸಂಘ ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಯನ್ನ. ಇದು ಎಲ್ಲಿದೆ? ಮಂಡ್ಯದಲ್ಲಿ ಇರುವಂಥದ್ದು. ಈ ರೀತಿ ನೀವು ನೋಟ್ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದನ್ನ ನೀವೇ ಮಾಡ್ಕೋಬಹುದು. ಪ್ರತಿ ದಿವಸ ಕರೆಂಟ್ ಅಫೇರ್ಸ್ನ ಓದ್ಬೇಕಾದ್ರೆ ಕನ್ನಡ ಮತ್ತೆ ಸಾಮಾನ್ಯ ಕನ್ನಡ ಮತ್ತೆ ಕಡ್ಡಾಯ ಕನ್ನಡಕ್ಕೆ ಬೇಕಾದಂಥ ವಿಚಾರಗಳನ್ನ. Okay, thank you. Audio ಎಲ್ಲ ಕ್ಲಿಯರ್ ಇದೆಯಾ? ನೆಟ್ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಎಕ್ಸಾಮ್ ನಡೆದಿದ್ದು ಜೂನ್ ಹದಿನೆಂಟು. ಇಲ್ಲಿ ನಾನು ಪ್ರಶ್ನೆಗೆ ಉತ್ತರ ಆ ಥರ ಏನು ಕ್ಲಾಸ್ ಮಾಡ್ತಾ ಇಲ್ಲ, ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಯಾವ್ಯಾವ ವಿಚಾರಗಳು ಬೇಕೋ ಆ ವಿಚಾರಗಳನ್ನ. ಐವತ್ತ ಎರಡನೇ ಪ್ರಶ್ನೆ ಇದೆ ನೋಡಿ. ಗೋಪಾಲಕೃಷ್ಣ ಅಡಿಗರ ಕವನ ಸಂಕಲನಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಇದೆ. ನಿಮಗೆ ಸಾಮಾನ್ಯ ಕನ್ನಡಕ್ಕೇನು ಕಾಲಾನುಕ್ರಮದಲ್ಲಿ ಬರೆಯುವಂಥ ಪ್ರಶ್ನೆಗಳನ್ನ ಕೇಳಲ್ಲ. ಇಲ್ಲಿ ಭೂಮಿಗೀತ, ಸುವರ್ಣ ಪುತ್ತಳಿ, ಚಂಡೆಮದ್ದಳೆ, ವರ್ಧಮಾನ, ಮೂಲಕ ಮಹಾಶಯರು ಇವೆಲ್ಲ ಎಂ ಗೋಪಾಲಕೃಷ್ಣ ಅಡಿಗರ ಕೃತಿಗಳು, ಎಂ ಗೋಪಾಲಕೃಷ್ಣ ಅಡಿಗರ ಕವನ ಸಂಕಲನಗಳು ಅಂತ ನೋಟ್ ಮಾಡ್ಕೊಳ್ಳಿ.
ಎಂ ಗೋಪಾಲಕೃಷ್ಣ ಅಡಿಗರ ಕವನ ಸಂಕಲನಗಳು. ಕೆಲವೊಂದು ಸಾರಿ ಗುಂಪಿಗೆ ಸೇರದನ್ನ ಗುರುತಿಸಿ ಅಲ್ಲಿ ಮೂರು ಕವನ ಸಂಕಲನಗಳನ್ನ ಕೊಟ್ಟು ಒಂದು ಕಾದಂಬರಿ ಕೇಳ್ತಾರೆ. ಅಥವಾ ಅಡಿಗರ ಭೂಮಿಗತ್ತ ಯಾವ ಪ್ರಕಾರಕ್ಕೆ ಸೇರಿದ್ದು, ಕತೆ, ಕಾದಂಬರಿ, ನಾಟಕ, ಸಣ್ಣ ಕತೆ, ಈ ರೀತಿ ಪ್ರಶ್ನೆಗಳು ಬರ್ತವೆ. ಮೂಲಕ ಮಹಾಶಯರು, ಚಂಡಮದ್ದಳೆ, ಭೂಮಿಗೀತ, ವರ್ಧಮಾನ, ಸುವರ್ಣ ಪತ್ತಳಿ. ಮತ್ತೆ ಇದರಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಕೇಂದ್ರ ಸಾಹಿತ್ಯ ಅಕಾಡೆಮಿ ಯಾವ್ದಕ್ ಬಂತು, ಪಂಪ ಪ್ರಶಸ್ತಿ ಯಾವ್ದಕ್ ಬಂತು, ಈ ರೀತಿನೂ ನೀವು ಸ್ಟಡಿನ ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೆ ಐವತ್ತ ಮೂರನೇ ಪ್ರಶ್ನೆ, Kittel, Reverend F Kittel, R F Kittel, R Kittel, Kittel, ಈ ರೀತಿ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಬಳಸಿರ್ತಾರೆ. ಅವರು ಸಂಪಾದನೆ ಮಾಡಿದಂಥ ಕೃತಿಗಳನ್ನ ಕಾಲಾನುಕ್ರಮದಲ್ಲಿ ಕೇಳಿದ್ದಾರೆ. ನಿಮಗೆ ಬೇಕಾಗಿರೋದು ಕಿಟಲ್ ಅವರು ಸಂಪಾದನೆ ಮಾಡಿದಂಥ ಕೃತಿಗಳು. ಹಸ್ತಪ್ರತಿಲಿದ್ದಂಥದ್ದನ್ನ ತಗೊಂಡು ಓದಿ ಪರಿಷ್ಕರಣೆ ಮಾಡಿ ಪ್ರಕಟ ಮಾಡೋದಕ್ಕೆ ಗ್ರಂಥ ಸಂಪಾದನೆ ಅಂತ ಕರೀತಾರೆ. ಶಬ್ದಮಣಿ ದರ್ಪಣ, ಕಾವ್ಯಮಂಜರಿ, ಕನ್ನಡ ಪಂಚತಂತ್ರ, ನಾಗವರ್ಮನ ಕನ್ನಡ ಛಂದಸ್ಸು, ಹಳಗನ್ನಡ ವ್ಯಾಕರಣ ಸೂತ್ರಗಳು. ಇದರಲ್ಲಿ ನಿಮಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಕೇಶಿರಾಜನ ಶಬ್ದಮಣಿ ದರ್ಪಣ. ಕೇಶಿರಾಜನ ಶಬ್ದಮಣಿ ದರ್ಪಣ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲ ಬಾರಿಗೆ ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಿದವರು ಯಾರು? ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲ ಬಾರಿಗೆ ಶಾಸ್ತ್ರೀಯವಾಗಿ ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಿದವರು ಯಾರು? ಅದೊಂದು ಪ್ರಶ್ನೆ ತುಂಬಾ ಸಲ. ಮೊದಲ ಬಾರಿಗೆ ಸಂಪಾದನೆ ಮಾಡಿದಂಥವ್ರು ಜೆ ಗ್ಯಾರೆಟ್. ಮೊದಲ ಬಾರಿಗೆ ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಿದವರು ಯಾರು? Kittel, R F Kittel, Reverend F Kittel. ಐವತ್ತ ನಾಲ್ಕನೇ ಪ್ರಶ್ನೆ, ಆತ್ಮಕಥೆಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಓದುವಂಥವರಿಗೆ ಆತ್ಮ ಇದು ಕಾಲಾನುಕ್ರಮ ಬೇಕಾಗಲ್ಲ. ನೆನಪು ಸಿಹಿ ಕಹಿ, ಉರಿ ಬರಲಿ ಸಿರಿ ಬರಲಿ, ಹುಳಿ ಮಾವಿನ ಮರ, ಬಿತ್ತಿ, ಸಂಜೆಗಣ್ಣಿನ ಇನ್ನೋಟ, ಇವು ಆತ್ಮಕಥೆಗಳು ಅಂತ ನೋಟ್ ಮಾಡಿ. ಪ್ರಕಾರ ಕೇಳ್ತಾರೆ ಆತ್ಮಕಥೆಗಳು.
ಆತ್ಮಕಥೆಗಳು. ಆತ್ಮಕಥೆಗಳು ಹಾಗೆ ಅವು ಯಾರ್ಯಾರ್ದು ಅಂತ ಬರ್ಕೊಳ್ಳಿ. ನೆನಪು ಸಿಹಿ ಕಹಿ ಅನುಪಮ ನಿರಂಜನ ಅವ್ರದ್ದು. ಉರಿ ಬರಲಿ ಸಿರಿ ಇರಲಿ ಆರ್ ಸಿ ಹಿರೇಮಠ ಅವ್ರದ್ದು, ಆರ್ ಸಿ ಹಿರೇಮಠ. ಹುಳಿ ಮಾವಿನ ಮರ ಪಿ ಲಂಕೇಶ್, ಪಿ ಲಂಕೇಶ್ ಅವ್ರದ್ದು. ಬಿತ್ತಿ ಎಸ್ ಎಲ್ ಭೈರಪ್ಪ ಅವ್ರದ್ದು. ಸಂಜೆಗಣ್ಣಿನ ಇನ್ನೋಟ ಎ ಎನ್ ಮೂರ್ತಿರಾವ್. ಈ ರೀತಿ ಕೆ ಸೆಟ್ ಅಥವಾ ನೆಟ್ ಪ್ರಶ್ನೆ ಪತ್ರಿಕೆಗಳು ಅಥವಾ ಇತರೆ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನ ನೀವು ವಿಶ್ಲೇಷಣೆಗೆ ಒಳಪಡಿಸ್ಕೋಬೇಕಾಗತ್ತೆ ಅಷ್ಟೆ. ಹಾಗೆ ನೋಡಿ ಇಲ್ಲಿ ಕಥಾ ಸಂಕಲನಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೀವಿಲ್ಲಿ ಆಕಾಶ ಬೆಕ್ಕು, ಆಕಾಶ ಮತ್ತು ಬೆಕ್ಕು, ತಮಂದದ ಕೇಡು, ಒಡಪುಗಳು, ಕಲ್ಲು ಕರಗುವ ಸಮಯ ಮತ್ತು ಇತರ ಕಥೆಗಳು, ಕವಲು, ಇವುಗಳನ್ನ ಕಥಾ ಸಂಕಲನ ಅಂತ ನೋಟ್ ಮಾಡ್ಕೊಳ್ಳಿ. You are Ananthamurthy ಅವರದು ಆಕಾಶ ಮತ್ತು ಬೆಕ್ಕು, ಕಲ್ಲು ಕರಗುವ ಸಮಯ ಮತ್ತು ಇತರ ಕಥೆಗಳು ಪಿ ಲಂಕೇಶ್ ಅವರದು. ಈ ರೀತಿ ನೀವು ಪ್ರಶ್ನೆ ಪತ್ರಿಕೆಯನ್ನ ಓದ್ತಾ ಹೋಗ್ಬೇಕಾಗುತ್ತೆ. ಅಂದ್ರೆ ಇಲ್ಲಿ ಆ, ಈ ತರ ಕಾಲಾನುಕ್ರಮದಲ್ಲಿ ಹೆಚ್ಚು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಮುಂದೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಜನಪದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿ ಪ್ರಶ್ನೆಗಳಿದಾವೆ. ಅದರಲ್ಲಿ ನಿಮಗೆ ಹೆಚ್ಚು ಬೇಕಾಗುವಂಥದ್ದು ಆ, ವ್ಯಾಕರಣ ಮತ್ತೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಬೇಕಾಗುತ್ತೆ. ಈಗ ಉದಾಹರಣೆಗೆ ಆದೇಶ ಸಂಧಿಗೆ ಉದಾಹರಣೆಗಳಿವು ಅಂತ ಇದೆ. ಸ್ವಲ್ಪ ಈ ಥರದ ಪ್ರಶ್ನೆಗಳನ್ನ ಹೆಚ್ಚು ನೀವು ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಆದೇಶ ಸಂಧಿಗೆ ಉದಾಹರಣೆಗಳಿವು: ಮಹೋತ್ಸವ, ಅಳಿಗಾಲ, ಕರುವನ್ನು, ಊರಿಂದ, ಇಂಚರ ಅಂತ ಇದೆ. ಆನ್ಸರ್ ಮಾಡ್ತೀರಾ. ಇಲ್ಲಿ ಆಪ್ಷನ್ಗಳಿದೆ, ಇವುಗಳಲ್ಲಿ ಸರಿಯಾದ ಉತ್ತರವನ್ನ ನೀವು ಸಂಧಿಗಳನ್ನ ಗುರುತಿಸಬೇಕು ಅಂದ್ರೆ ಬಿಡಿಸ್ ಬರ್ಕೋಬೇಕು. ಬಿಡಿಸ್ ಬರ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈಸಿಯಾಗಿ ಗುರುತಿಸ್ತಾ ಹೋಗ್ಬೋದು, ಮತ್ತೆ ಪರ್ಫೆಕ್ಟ್ ಆಗಿ ತಪ್ಪಾಗ ತಪ್ಪಾಗದೇ ಇರೋ ಥರ ಆನ್ಸರ್ ಮಾಡ್ಬೋದು. ಇಲ್ಲಿ ಮಹಾ ಪ್ಲಸ್ ಉತ್ಸವ ಅಂತ ಬರ್ಕೊಂಡ್ರೆ ಇಲ್ಲಿ ಎರಡು ಸ್ವರಗಳು ಬರ್ತಿದ್ದಾವೆ. ಸ್ವರಗಳು ಬರ್ತಿದ್ದಾವೆ ಅಂದ್ರೆ ಆದೇಶ ಸಂಧಿ ಆಗಲ್ಲ. ಹಾಗೆ ಈ ಮತ್ತೆ ಕ ವ್ಯಂಜನ ಬರ್ತಾ ಇದೆ ಅಂದ್ರೆ ಆದೇಶ ಸಂಧಿ ಆಗ್ಬೋದು. ಇಲ್ಲಿ ಕರು ಪ್ಲಸ್ ಅನ್ನು, ಇಲ್ಲಿ ಉಕಾರ, ಇಲ್ಲಿ ಅಕಾರ, ಇಲ್ಲಿ ಸ್ವರ ಬರ್ತಿದ್ದಾವೆ ಅಂದ್ರೆ ಆದೇಶ ಸಂಧಿ ಆಗಲ್ಲ. ಅದು ಯಾವ್ದಾರು ಆಗುತ್ತೆ, ಮುಂದೆ ನೋಡೋಣಂತೆ. ನೀವು ಎಕ್ಸಾಮಲ್ಲಿ ಈ ಥರ ಮಾಡಿ. ಇಲ್ಲಿ ಇನ್ನೊಂದು ಊರು ಪ್ಲಸ್ ಇಂದ, ಇದು ಎರಡು ಸ್ವರ ಬರ್ತವೆ ಅಂದ್ರೆ ಆದೇಶ ಸಂಧಿ ಆಗಲ್ಲ. ಬಿಡಿಸ್ ಬರ್ಕೋಬೇಕಲ್ವಾ. ಈಗ ಇಂಚರ ಅನ್ನೋದನ್ನ ಇನ್ ಪ್ಲಸ್ ಸರ ಈ ತರ ಬಿಡಿಸ್ ಬರ್ಕೊಂಡ್ರೆ ಇಲ್ಲಿ ವ್ಯಂಜನ ವ್ಯಂಜನ ಬರ್ತಾ ಇದೆ, ಇಲ್ಲೂ ವ್ಯಂಜನ ಬರ್ತಾ ಇದೆ, ಅಂದ್ರೆ ಆದೇಶ ಸಂಧಿ ಆಗ್ಬೋದು. ಈ ಸಮಯದಲ್ಲಿ ನೀವೇನ್ ಮಾಡ್ಬೇಕು, ಮಹಾ ಪ್ಲಸ್ ಉತ್ಸವ ಮಹೋತ್ಸವ ಗುಣಸಂಧಿ ಆಗುತ್ತೆ. ಇಲ್ಲಿ ಕಕಾರಕ್ಕೆ ಗಕಾರ ಬರ್ತಾ ಇದೆ, ಹಾಗಾಗಿ ಇದು ಆದೇಶ ಸಂಧಿ ಆಗುತ್ತೆ. ಇನ್ನ ಕರು ಪ್ಲಸ್ ಅನ್ನು ಕರುವನ್ನು ವಕಾರ, ವಕಾರಾಗಮ ಸಂಧಿ ಆಗ್ತಾ ಇದೆ. ಊರಿಂದ ಉಕಾರ ಲೋಪ ಆಗ್ತದೆ, ಲೋಪ ಸಂಧಿ, ಲೋಪ ಸಂಧಿ, ಇದು ವಕಾರಾಗಮ ಸಂಧಿ. ಇನ್ನೊಂದು ಇನ್ ಪ್ಲಸ್ ಸರ ಇಂಚರ. ಇದು ಹೇಗೆ ಆದೇಶ ಸಂಧಿ ಅಂತ ಹೇಳಿದ್ರೆ ಸಮಾಸ ಪದಗಳಾಗುವಾಗ ಸಮಾಸ ಪದಗಳಾಗುವಾಗ ಬಿಡಿಸ್ ಬರ್ಕೊಂಡಾಗ ಪೂರ್ವ ಪದದ ಕೊನೆಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಯಾ ಅಥವಾ ಲ ಈ ಎರಡು ವ್ಯಂಜನಗಳನ್ನು ಬಿಟ್ಟು ಬೇರೆ ವ್ಯಂಜನಗಳು ಬಂದು ಉತ್ತರ ಪದದ ಆದಿಯಲ್ಲಿ ಸಕಾರ ಬಂದಂತ ಸಂದರ್ಭದಲ್ಲಿ ಸಂಧಿಯಾದಾಗ, ಅಂದ್ರೆ ಸಮಾಸ ಪದಗಳು ಸಂಧಿಯಾದಾಗ ಚಕಾರ ಆಗಮ ಆಗುತ್ತೆ. ಕೆಲವೊಂದು ಸಾರಿ ಚಕಾರ ಆಗುತ್ತೆ, ಕೆಲವೊಂದು ಸಾರಿ ಆ ಮಹಾಪ್ರಾಣ ಚಕಾರ ಆಗುತ್ತೆ. ಈಗ ಜಕಾರಕ್ಕೆ ಪಂಜುರುಗೆ ಅಂತ ಒಂದು ಪದ ಇದೆ. ಆಮೇಲೆ ಮಹಾಪ್ರಾಣ ಚಕಾರಕ್ಕೆ ನೂರ್ ಸಾಸಿರ ಅನ್ನೋದು ಉದಾಹರಣೆ. ಇಲ್ಲಿ ಉತ್ತರ ಬಿ ಮತ್ತು ಇ, ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಈ ಥರದ ಪ್ರಶ್ನೆಗಳಿದ್ದಾಗ ನೀವು ಸ್ವಲ್ಪ ಹೆಚ್ಚು ಕಾನ್ಸಂಟ್ರೇಷನ್ನು ಮಾಡಬೇಕು. ನಾನು ಸ್ವಲ್ಪ ಪ್ರಶ್ನೆಗಳನ್ನ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ತಗೊಳ್ತಾ ಇದ್ದೀನಿ, ಬಟ್ ಬೇರೆಯವನು ನೀವು ಯಾವ ಥರ ಓದಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲೊಂದು ಪ್ರಶ್ನೆ ಇದೆ, ಸಮಾಸಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಸಮಾಸದ ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಎಂಬತ್ತ ನಾಲ್ಕನೇ ಪ್ರಶ್ನೆ, ಉತ್ತರ ಪದದ ಅರ್ಥವು ಮುಖ್ಯವಾಗಿ ಉಳ್ಳದ್ದು. ಇದು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂತ ಸಮಾಸದ ಸೂತ್ರಗಳ ಹೊಸಗನ್ನಡ ರೂಪ. ಆದರೂ ನಾವು ಹೊಸಗನ್ನಡ ಓದ್ಬೇಕಾದ್ರೆ ಗೊತ್ತಾಗುತ್ತೆ. ಉತ್ತರ ಪದದ ಅರ್ಥವು ಪ್ರ ಮುಖ್ಯವಾಗಿ ಉಳ್ಳದ್ದು ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥವು ಮುಖ್ಯವಾಗಿದ್ದು ವಿಶೇಷಣ ವಿಶೇಷಗಳಿಗೆ ಸಮಾಸವಾದರೆ ಅದು ಕರ್ಮಧಾರೆಯ ಸಮಾಸ. ಸಮಾಸದಲ್ಲಿ ಪೂರ್ವ ಪದದ ಅರ್ಥವು ಮುಖ್ಯವಾಗುಳ್ಳದ್ದು ಅಂಶಿ ಸಮಾಸ. ಎರಡು ಅಥವಾ ಅನೇಕ ಪದಗಳು ಅರ್ಥದಲ್ಲಿ ಮುಖ್ಯ ಅಮುಖ್ಯವೆಂಬ ಭೇದವಿಲ್ಲದಂತೆ ಜೊತೆಗೂಡಿ ಸಮಾಸವಾದದ್ದು ದ್ವಂದ್ವ ಸಮಾಸ. ದ್ವಂದ್ವ ಸಮಾಸಕ್ಕೆ ನಾವು ಉಭಯ ಪದ ಪ್ರಧಾನ ಸಮಾಸ, ಸರ್ವಪದ ಪ್ರಧಾನ ಸಮಾಸ ಅಂತ ಹೇಳ್ತೀವಿ. ಅದರ ಅರ್ಥನೇ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿದ ಮೇಲೆ ಅರ್ಥದಲ್ಲಿ ಪೂರ್ವ ಪದ ಮುಖ್ಯ ಉತ್ತರ ಪದ ಮುಖ್ಯ ಅಂತ ನಾವು ವ್ಯತ್ಯಾಸ ಮಾಡಲ್ಲ, ಭೇದವನ್ನ ಮಾಡಲ್ಲ ಅಥವಾ ಗುರುಸಲ್ಲ. ಉಭಯ ಪದ ಪ್ರಧಾನ ಸರ್ವಪದ ಪ್ರಧಾನ ಅಂತಾನೆ ಗುರುತಿಸೋದು. ಇದಕ್ಕೆ ಉತ್ತರ ದ್ವಂದ್ವ ಸಮಾಸ. ಅಂದ್ರೆ ನಾನು ಗುರ್ತಾಗ್ತೀನಿ, ನೋಟ್ ಮಾಡ್ಕೊಳ್ಳಿ.
ಉತ್ತರ ಪದದ ಅರ್ಥವು ಪ್ರಧಾನವಾಗಿರ್ತಕ್ಕಂಥದ್ದು ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥವು ಮುಖ್ಯವಾಗಿದ್ದು ವಿಶೇಷಣ ವಿಶೇಷಗಳಿಗೆ ಸಮಾಸವಾದರೆ ಕರ್ಮಧಾರಯ ಸಮಾಸ. ಸಮಾಸದಲ್ಲಿ ಪೂರ್ವ ಪದದ ಅರ್ಥವು ಮುಖ್ಯವಾಗುಳ್ಳದ್ದು ಅಂಶಿ ಸಮಾಸ. ಎರಡು ಅಥವಾ ಅನೇಕ ಪದಗಳು ಅರ್ಥದಲ್ಲಿ ಮುಖ್ಯ ಅಮುಖ್ಯವೆಂಬ ಭೇದವಿಲ್ಲದಂತೆ ಜೊತೆಗೂಡಿ ಸಮಾಸವಾದದ್ದು ದ್ವಂದ್ವ ಸಮಾಸ. ಇಲ್ಲಿ ಆಪ್ಷನ್ ಎಗೆ ಫೋರ್, ಎಗೆ ಫೋರ್ ಇರುವಂಥದ್ದು ಎರಡಿದೆ, ಬಿಗೆ ತ್ರೀ ತ್ರೀ ಅಂದರೆ ಆಪ್ಷನ್ ಫೋರ್ ಕರೆಕ್ಟು. ನೀವು ಒಂದ್ಸರಿ ಎಕ್ಸಾಮಲ್ಲಿ ಓ ಎಮ್ ಎಸ್ ಶೀಟಿಗೆ ಎಂಟ್ರಿ ಮಾಡೋದಕ್ಕಿಂತ ನಾಲ್ಕು ಚೆಕ್ ಮಾಡ್ಕೊಂಡು ಆನ್ಸರ್ ಮಾಡಿ. ಕೆಲವರಿಗೆ ಏನು ಡೌಟ್ ಅಂತ ಹೇಳಿದ್ರೆ ಉತ್ತರ ಪದದ ಅರ್ಥ ಪ್ರಧಾನ ಅಂದ್ರೆ ಏನು, ಪೂರ್ವ ಪದದ ಅರ್ಥ ಪ್ರಧಾನ ಅಂದ್ರೆ ಏನು, ಉಭಯ ಪದದ ಅರ್ಥ ಪ್ರಧಾನ ಅಂದ್ರೆ ಏನು, ಅನ್ಯ ಪದದ ಅರ್ಥ ಪ್ರಧಾನ ಅಂದ್ರೆ ಏನು ಅಂತ ಒಂದೇ ಒಂದು ಉದಾಹರಣೆ ಮೂಲಕ ಇದನ್ನು ಸ್ಪಷ್ಟಪಡಿಸ್ತೇನೆ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಇದು ತತ್ಪುರುಷ ಸಮಾಸ. ಬೆಟ್ಟದ ಅನ್ನೋದು ಪೂರ್ವ ಪದ, ತಾವರೆ ಅನ್ನೋದು ಉತ್ತರ ಪದ. ಸಮಾಸ ಆದ್ಮೇಲೆ ಬೆಟ್ಟದಾವರೆ ಅಂತ ಸಮಾಸ ಪದ ಆದ್ಮೇಲೆ ಆ ಸಮಾಸ ಪದದಲ್ಲಿ ಅರ್ಥ ಯಾವ್ದು ಮುಖ್ಯ, ಪೂರ್ವ ಪದದ ಅರ್ಥ ಮುಖ್ಯ ಆಗಿರುತ್ತಾ ಉತ್ತರ ಪದದ ಅರ್ಥ ಮುಖ್ಯ ಆಗಿರುತ್ತಾ ಅಂತ. ಉತ್ತರ ಪದದ ಅರ್ಥ ಮುಖ್ಯ ಆಗಿರುತ್ತೆ ಅಂತ ಹೇಳ್ತೀವಿ. ಉದಾಹರಣೆಗೆ ಅಲ್ಲಿ ಬೆಟ್ಟದಾವರೆ ಹೂವು ಬಿದ್ದಿದೆ ಅಂದ್ರೆ ನಾನು ನೀವು ಬೇರೆಯವರು ಏನ್ ಗ್ರಹಿಸ್ತೀವಿ ಅಂದ್ರೆ ಅಲ್ಲಿ ಬಿದ್ದಿರೋದು ತಾವರೆ ಹೂವು ಅಂತ, ಬೆಟ್ಟ ಬಿದ್ದಿದೆ ಅಂತ ನಾವು ಗ್ರಹಿಸಲ್ಲ, ಅರ್ಥೈಸಲ್ಲ, ಹೇಳಲ್ಲ. ಅಥವಾ ಆಕೆ ಬೆಟ್ಟದಾವರೆ ಹೂವನ್ನು ಮುಡಿದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವ್ರು ಮುಡ್ಕೊಂಡಿರೋದು ತಾವರೆ ಹೂವು ಅಂತ ಭಾವಿಸ್ತೀವಿನ, ಬೆಟ್ಟ ಅಂತ ಭಾವಿಸಲ್ಲ. ಅಂದ್ರೆ ಸಮಾಸ ಪದಗಳಾದ್ಮೇಲೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಅದೇ ರೀತಿ ಪೂರ್ವ ಪದದ ಅರ್ಥ ಕೆಲವೊಂದ್ರಲ್ಲಿ, ಎರಡು ಪದದ ಅರ್ಥ ಕೆಲವೊಂದ್ರಲ್ಲಿ, ಅನ್ಯ ಪದದ ಅರ್ಥ ಕೆಲವೊಂದ್ರಲ್ಲಿ. ಮೋಸ್ಟ್ಲಿ ನಿಮಗೆ ಇದು ಕ್ಲಿಯರ್ ಆಯ್ತು ಅಂತ ಭಾವಿಸ್ತೇನೆ. ನಮಸ್ತೆ ಎಲ್ರಿಗೂ, ನಮಸ್ತೆ. ನೋಟ್ ಮಾಡ್ಕೊಳ್ಳಿ. ಪರೀಕ್ಷಾ ಸಮಯದಲ್ಲಿ ನೀವು ವಿಡಿಯೋಗಳನ್ನ ನೋಡಿ ಅಥವಾ ನೆನ್ಪಿಟ್ಕೊಂಡು ಓದೋಕ್ಕೆ ಆಗಲ್ಲ. ಅದಕ್ಕೆ ನೀವು ಯಾವಾಗಲೂ ಯಾವುದೇ ಕ್ಲಾಸ್ ಕೇಳಿದ್ರು, ನನ್ನ ಕ್ಲಾಸ್ ಅಂತಲ್ಲ, ಯಾವುದೇ ಕ್ಲಾಸ್ಗಳನ್ನ ಕೇಳಿದ್ರು ನೀವೇನು ಮಾಡಬೇಕು ಅಂದರೆ ನೋಟ್ ಮಾಡ್ಕೊಳ್ಳಿ. ಈಗ ಉದಾಹರಣೆಗೆ ನೆಟ್ ಪ್ರಶ್ನೆ ಪತ್ರಿಕೆಯನ್ನು ಸಾಮಾನ್ಯ ಕನ್ನಡಕ್ಕೆ ಯಾವ ಥರ ಓದಬೇಕು ಅಂತ. ಈಗ ನೂರ ಆರನೇ ಪ್ರಶ್ನೆ ಇದೆಯಲ್ಲ, ಮುಕ್ತಿ ಚಂದ್ರಗಿರಿಯ ತೀರದಲ್ಲಿ, ಚಿದಂಬರ ರಹಸ್ಯ, ಮೈಮನಗಳ ಸುಳಿಯಲ್ಲಿ, ಇವು ಕಾದಂಬರಿಗಳು.
ಕಾದಂಬರಿ ಮುಕ್ತಿ ಶಾಂತಿನಾಥ ದೇಸಾಯಿ ಅವ್ರದ್ದು, ಚಂದ್ರಗಿರಿಯ ತೀರದಲ್ಲಿ ಸಾರಾ ಅಬೂಬ್ಕರ, ಚಿದಂಬರ ರಹಸ್ಯ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಮೈಮನಗಳ ಸುಳಿಯಲ್ಲಿ ಕೆ ಶಿವರಾಮ ಕಾರಂತರು ಅಥವಾ ಕಾರಂತರು ಇವ್ರದ್ದು. ಇದು ಒಂದು ಪ್ರಕಾರ ಗೊತ್ತಾಯ್ತು ನಿಮಗೆ. ಎರಡನೇದು ಯಾರ ಕಾದಂಬರಿ ಅಂತ ಗೊತ್ತಾದು. ಹಾಗೆ ಮೊದಲ ಕನ್ನಡದ ಮೊದಲ ನವ್ಯ ಕಾದಂಬರಿ ಮುಕ್ತಿ. ಮುಕ್ತಿ ಇರಲಿಲ್ಲ ಅಂದ್ರೆ ವಿಶ್ವಾಮಿತ್ರನ ಸೃಷ್ಟಿ ಅಂತ ಕೊಟ್ಟಿರ್ತಾರೆ, ಅದನ್ನ ಅಟೆಂಡ್ ಮಾಡಿ. ಅದಿಲ್ಲ ಅಂದ್ರೆ ಮುಕ್ತಿ ಅಂತ ಇರುತ್ತೆ. ವಿಶ್ವಾಮಿತ್ರನ ಸೃಷ್ಟಿ ಶ್ರೀರಂಗ ಅವ್ರದ್ದು, ಅದನ್ನು ಕನ್ನಡದ ಮೊದಲ ನವ್ಯ ಕಾದಂಬರಿ ಅಂತ ಗುರುತಿಸ್ತಾರೆ. ಮುಕ್ತಿಯನ್ನು ಕನ್ನಡದ ಮೊದಲ ನವ್ಯ ಕಾದಂಬರಿ ಅಂತ ಗುರುತಿಸ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎರಡು ಆಪ್ಷನ್ ಇರಲ್ಲ, ಯಾವ್ದಾದ್ರು ಒಂದಿರುತ್ತೆ. ಈಗ ಚಿದಂಬರ ರಹಸ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುವಂಥದ್ದು. ಮೈಮನಗಳ ಸುಳಿಯಲ್ಲಿ ಪಂಪ ಪ್ರಶಸ್ತಿ. ಇವೆಲ್ಲ ಬೇಸಿಕ್ ಕ್ವಶನ್ನು. ಈಗ ವಿ ಎಗೆ ಓದ್ತಾ ಇದ್ದರೆ ನಿಮಗೆ ಇಷ್ಟ ಸಾಕು. ಒಂದು ವೇಳೆ ಏನಾದರೂ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಓದ್ತಾ ಇದ್ದರೆ ಸಾಮಾನ್ಯ ಕನ್ನಡ, ಈ ಪಾತ್ರಗಳು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮೈಮನಗಳ ಸುಳಿಯಲ್ಲಿ ಕಾದಂಬರಿಯಲ್ಲಿ ಮಂಜುಳೆ ಪಾತ್ರ ಬರುತ್ತೆ. ಡಿಗೆ ಟು ಡಿಗೆ ಟೂ ಇರುವಂಥದ್ದು ಒಂದೇ. ಅನಂತರ ಚಿದಂಬರ ರಹಸ್ಯದಲ್ಲಿ ಜಯಂತಿಯ ಪಾತ್ರ ಸಿಗೆ ಫೋರ್. ಮುಕ್ತಿಯಲ್ಲಿ ಕಾಮಿನಿ, ಚಂದ್ರಗಿರಿಯ ತೀರದಲ್ಲಿ ನಾದೀರ. ಗೆಸ್ಸು ಮಾಡ್ಬೋದು. ಚಂದ್ರಗಿರಿಯ ತೀರದಲ್ಲಿ ಸಾರಾ ಅಬೂಬ್ಕರ್ ಅವರ ಕಾದಂಬರಿ ಅಂದ್ರೆ ಪಾತ್ರಗಳನ್ನ ಕೆಲವೊಂದ್ಸರಿ ಗೆಸ್ ಮಾಡ್ಬೋದು. ಈ ತರ ನೀವು ನೆಟ್ ಪ್ರಶ್ನೆ ಪತ್ರಿಕೆಯನ್ನ ಸಾಮಾನ್ಯ ಕನ್ನಡಕ್ಕೆ ಓದುವಂಥವ್ರು ಕನ್ವರ್ಟ್ ಮಾಡ್ಕೋಬೇಕು. ಬರ್ಕೊಳ್ಳಿ.
ಸುಮಾರು ನೂರು ಪ್ರಶ್ನೆ ಇದ್ದಾವೆ. ಇದರಿಂದ ನೀವು ಬೇಕಾದರೆ ಐನೂರು ಆರುನೂರು ಪ್ರಶ್ನೆಗಳನ್ನ ಮಾಡ್ಕೋಬೋದು. ಯಾಕೆಂದ್ರೆ ಇಲ್ಲಿ ಕೇವಲ ಒಂದು ಪ್ರಶ್ನೆ ಒಂದು ಉತ್ತರ ಇರಲ್ಲ, ಹೊಂದಿಸಿ ಬರೆಯಿರಿ ಈ ಥರ ಎಲ್ಲ ಇರ್ತವೆ. ನೂರ ಹದಿನೈದನೇ ಪ್ರಶ್ನೆ, ಮಾಡುತ್ತಾನೆ ಅಂತ ಒಂದು ಪದ ಕೊಟ್ಟಿದ್ದಾರೆ, ಕ್ರಿಯಾಪದ. ಇದನ್ನ ಬಿಡಿಸಿ ಬರೆದ್ರೆ ಯಾವ ರೀತಿ ಆಗುತ್ತೆ? ನಾವು ಮೊದಲು ಬಿಡಿಸಿ ಬರ್ಕೋಬೇಕು. ಮಾಡು ಧಾತು ಅಥವಾ ಕಾಲಸೂಚಕ, ಸಾರಿ ಕ್ರಿಯಾ ಪ್ರಕೃತಿ, ಧಾತು ಅಥವಾ ಕ್ರಿಯಾ ಪ್ರಕೃತಿ. ಉತ್ ಕಾಲಸೂಚಕ ಪ್ರತ್ಯಯ, ಇದು ವರ್ತಮಾನ ಕಾಲಸೂಚಕ ಪ್ರತ್ಯಯ. ಆನೆ ಆಖ್ಯಾತ ಪ್ರತ್ಯಯ. ಧಾತು ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ. ಆಪ್ಷನ್ ಟೂ ಇದಕ್ಕೆ ಸರಿಯಾದಂಥ ಉತ್ತರ. ಈ ರೀತಿ ಸಾಮಾನ್ಯ ಕನ್ನಡವನ್ನು ನೀವು ಓದ್ಕೋಬೇಕು ಬೇರೆ ಪ್ರಶ್ನೆ ಪತ್ರಿಕೆಗಳು ಸಿಕ್ತಂಥ ಸಂದರ್ಭದಲ್ಲಿ. ಓಕೆ, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನನ್ನ ಟೈಮಿಂಗ್ಸು ಬದಲಾವಣೆ ಆಗ್ತಾ ಇರುತ್ತೆ, ಹಾಗಾಗಿ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಕ್ಲಾಸ್ಗಿಂತ ಮುಂಚೆ. ನಮಸ್ತೆ ಲಕ್ಷ್ಮೀಕಾಂತ್ ಅವರೇ, ನಮಸ್ತೆ ತನು ಅವರೇ, ನಮಸ್ತೆ ಎಲ್ರಿಗೂ ನಮಸ್ತೆ. ಏನಾದ್ರು ಡೌಟ್ಸ್ ಇದ್ರೆ ಕೇಳಿ.
ಸದ್ಯದಲ್ಲೇ ಪ್ಲೇಸ್ಟೋರಲ್ಲಿ ಸಮರ್ಥ ಅಕಾಡೆಮಿ ಎನ್ನುವಂಥ ಹೊಸ ಆ್ಯಪ್ ಬರುತ್ತೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಕ್ಲಾಸ್ಗಳನ್ನ ಕೇಳ್ಬೋದು. ಅಲ್ಲಿವರೆಗೆ ನೀವು ವೆಬ್ಸೈಟು ಲಾಗಿನ್ ಆಗಿ ಸಮರ್ಥ ಅಕಾಡೆಮಿ ಗ್ರಾಫಿ ಅಂತ ಇಲ್ಲಿ ನಾನು ಏನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಹೊಸ ಬ್ಯಾಚು ಸದ್ಯದಲ್ಲೇ ಪ್ರಾರಂಭ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ತಲುಪಿಸ್ತೀನಿ. Okay, thank you. ಏನಾದ್ರು ಡೌಟ್ಸ್ ಇದ್ದರೆ ವಾಟ್ಸಪ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಜಾಯಿನ್ ಆಗಿ ತರಗತಿ ಮಾಹಿತಿಯನ್ನೆಲ್ಲ ನಾನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.